ಅಮೂಲ್ಯ ಜೀವ ಉಳಿಸಲು ರಕ್ತದಾನ ಸಹಕಾರಿ: ಮುತ್ತಣ್ಣ ಕಡಗದ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ಆಗಸ್ಟ್ 13 ಬುಧವಾರದಂದು 283ನೇ ಅಂಗನವಾಡಿ ಕೇಂದ್ರದಲ್ಲಿ ಸ್ಥಳೀಯ ಶ್ರೀ ಸ್ವಾಮಿ ವಿವೇಕಾನಂದ ಯುವ ಸೇನಾ ಸಂಘ ಹಾಗೂ ಗದಗದ ಶ್ರೀ ಬಸವೇಶ್ವರ ರಕ್ತ ಭಂಡಾರ ಇವರ ಸಹಭಾಗಿತ್ವದೊಂದಿಗೆ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಆಯೋಜಿಸಿ ನೆರವೇರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಬಿಜೆಪಿ ರೋಣ ಮಂಡಲ ಮಾಜಿ ಅಧ್ಯಕ್ಷ ಮುತ್ತಣ್ಣ ಕಡಗದವರು ಮತ್ತು ರೋಣ ಪಿಎಲ್‌ಡಿ ಬ್ಯಾಂಕ್ ಅಧ್ಯಕ್ಷ ಗ್ರಾಮ ಪಂಚಾಯತ್ ಸದಸ್ಯ ರಮೇಶ್ ಪಲ್ಲೇದವರು, ಅತಿಥಿ ಸ್ಥಾನವನ್ನು ವೀರಭದ್ರಪ್ಪ ಗಾಣಿಗೇರ್ ಮತ್ತು ಉಮೇಶ್ ಮೇಟಿಯವರು ವಹಿಸಿಕೊಂಡಿದ್ದರು. ಮುತ್ತಣ್ಣ ಕಡಗದ್ ಮತ್ತು ರಮೇಶ್ ಪಲ್ಲೇದ್ ಸಸಿಗೆ ನೀರುಣಿಸುವ ಮೂಲಕ ಶಿಬಿರವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬಿಜೆಪಿ ರೋಣ ಮಂಡಲದ ಮಾಜಿ ಅಧ್ಯಕ್ಷ ಮುತ್ತಣ್ಣ ಕಡಗದವರು, ತುರ್ತು ಸಂದರ್ಭಗಳಲ್ಲಿ ಅಗತ್ಯವಿರುವ ವ್ಯಕ್ತಿಗೆ ರಕ್ತ ನೀಡಿದಾಗ ಒಂದು ಅಮೂಲ್ಯ ಜೀವ ಉಳಿಸಿದಂತಾಗುತ್ತೆ. ಹೀಗಾಗಿ ರಕ್ತದಾನ ಶ್ರೇಷ್ಠವಾದ ದಾನವಾಗಿದೆ ಅಂತ ಹೇಳಿದರು. ಬಳಿಕ ಗದಗ ಚೈತನ್ಯ ನಗರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಸುನೀಲ್ ಕತಿಯವರು ಮಾತನಾಡಿದರು. ಎಚ್‌ಐವಿ ರೋಗ ಹೇಗೆ ಬರುತ್ತದೆ, ಅದನ್ನು ತಡೆಗಟ್ಟುವ ವಿಧಾನದ ಕುರಿತು ತಿಳಿಸಿದರು. ಯಾವುದೇ ಒಬ್ಬ ವ್ಯಕ್ತಿ ಹೆಚ್ಚಿನ ಮಟ್ಟದಲ್ಲಿ ರಕ್ತ ಕಳೆದುಕೊಂಡಾಗ ಅಥವಾ ಯಾವುದಾದ್ರೂ ಮಾರಣಾಂತಿಕ ಕಾಯಿಲೆಗೆ ಒಳಗಾದಾಗ ರಕ್ತ ದೊರೆಯದೇ ಇದ್ದಾಗ ಸಾವು ಸಹ ಸಂಭವಿಸಬಹುದು. ಹಾಗಾಗಿ ತುರ್ತು ಸಂದರ್ಭಗಳಲ್ಲಿ ರಕ್ತದಾನ ಮಾಡೋದ್ರಿಂದ ಒಂದು ವ್ಯಕ್ತಿಯ ಜೀವ ಉಳಿಸಿದಂತಾಗುತ್ತೆ ಅಂತ ಹೇಳಿದರು. ಆರೋಗ್ಯವಂತ ಯುವ ಸಮುದಾಯವು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಬೇಕು ಅಂತ ಕರೆ ನೀಡಿದರು. ಶ್ರೀ ಸ್ವಾಮಿ ವಿವೇಕಾನಂದ ಯುವ ಸೇವಾ ಸಂಘ ಹಾಗೂ ಆರೋಗ್ಯ ಸೇವೆಗೆ ಮುಂದಾಗಿ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು ಶ್ಲಾಘನೀಯ ಅಂತ ಹೇಳಿದರು. ಪ್ರಾಸ್ತಾವಿಕವಾಗಿ ನ್ಯಾಯವಾದಿ ವಿದ್ಯಾಧರ ಶಿರಗುಂಪಿ ಅವರು ಮಾತನಾಡಿದರು. ರಕ್ತ ಅಂದರೆ ಜೀವಿಯ ದೇಹದ ಶಕ್ತಿ, ಅದೊಂದು ಜೀವ, ಅದರಿಂದ ಮತ್ತೊಂದು ಜೀವಕ್ಕೆ ಜೀವ ಕೊಡುವ ಒಂದು ದಾನವಾಗಿದೆ ಅಂತ ಹೇಳಿದರು. ಈ ವೇಳೆ ರಕ್ತದಾನ ಮಾಡಿದ ಜನರಿಗೆ ಸ್ಮರಣಿಕೆ ಹಾಗೂ ಪ್ರಶಂಸನಾ ಪತ್ರ ವಿತರಿಸಲಾಯಿತು. ಗದಗ ಬಸವೇಶ್ವರ ಬ್ಲಡ್ ಬ್ಯಾಂಕ್ ಆಡಳಿತಾಧಿಕಾರಿ ಅನಿಲ್ ಕುಮಾರ್ ಹಂದ್ರಾಳ್, ವ್ಯವಸ್ಥಾಪಕ ಸುಭಾಷ್ ಕಾಲವಾಡ್, ಉಮೇಶ್ ಮೇಟಿ, ಮುತ್ತಣ್ಣ ಪಾಟೀಲ್, ಮಿಥುನ್ ಗಾಣಗೇರ್, ನಾಗರಾಜ್ ಕಡಗದ್, ಅನಿಲ್ ತಳವಾರ್, ಅಮೃತೇಶ್ ಬಳಿಗೇರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಶಿಬಿರದಲ್ಲಿ 64 ಜನ ರಕ್ತದಾನ ಮಾಡಿದರು. ಹಲವಾರು ಜನರು ರಕ್ತದ ಗುಂಪು ಹಾಗೂ ಸಕ್ಕರೆ ಕಾಯಿಲೆ ಬಗ್ಗೆ ತಪಾಸಣೆಯನ್ನು ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಕಿಟಗೇರಿ, ನಾಗರಾಜ್ ಕಡಗದ್, ವಿನಾಯಕ್ ಅಥಣಿ, ಮಿಥುನ್ ಗಾಣಿಗೇರ್, ರವಿ ಕುಮಾರ್, ಮಂಜುವಾಲಿ, ಬಸವರಾಜ್ ಜಂಗಣ್ಣವರ್, ಆನಂದ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಮಾದರ್, Rashtra Kranti News, ರೋಣ.
ಆಗಮಿಸಿರುವಂತಹ ಸುನಿಲ್ ಕತ್ತಿ ಅವರಿಗೂ, NGOದ ಮುಖ್ಯಸ್ಥರಾದಂತಹ ಸುನಿಲ್ ಕತ್ತಿ ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ನಮ್ಮೂರಿನ ಇನ್ನೋರ್ವ ಯುವ ಮುಖಂಡರು ಹಿರಿಯರಾದಂತಹ ಉಮೇಶ್ ಮೇಟಿ ಅವರಿಗೂ ಸಹಿತ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮೂರಿನ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ರೋಣ PLD ಬ್ಯಾಂಕ್ನ ಅಧ್ಯಕ್ಷರಾದಂತಹ ಶ್ರೀಯುತ ರಾಜಣ್ಣ ಪಲ್ಲೇದ್ರವರು ಉದ್ಘಾಟನೆ ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾರೆ.
ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ.
ಹಂಗೆ ಹೋಗಿ ಮಾಡ್ತಾರೆ.
ಈ ವರ್ಷ ಇದರ ವಿಶೇಷ ಅಂತಂದ್ರೆ ಪ್ರತಿ ವರ್ಷವೂ ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕ್ರಮಗಳು ಹಮ್ಮಿಕೊಳ್ತಿದ್ವಿ. ಈ ವರ್ಷ ಒಂದು ಕೇವಲ ರಕ್ತದಾನ ಶಿಬಿರವನ್ನು ಮಾತ್ರ ಮಾಡದೆ ನೇತ್ರದಾನ ಶಿಬಿರ, ಅದೇ ರೀತಿ ಮಧ್ಯರಾತ್ರಿ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ವಿಶೇಷ ವಕ್ತಾರರನ್ನು ಕರೆಸಿ ಈ ಬಾರಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಮಾಡಬೇಕಂತಂದು ಅನ್ಕೊಂಡು ಗುರಿಗಳನ್ನ ಹಮ್ಮಿಕೊಂಡು ನಾವು ಇವತ್ತ ರಕ್ತದಾನ ಶಿಬಿರದ ಉದ್ಘಾಟನಾ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಈ ರಕ್ತದಾನ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮೂರಿನ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ರಾಜಣ್ಣ ಪಲ್ಲೇದರವರಿಗೆ, ಮುತ್ತಣ್ಣ ಕಡಗದರವರಿಗೂ, ವೀರಭದ್ರಪ್ಪ ಗಾಣಿಗರವರಿಗೂ, ಮುತ್ತಣ್ಣ ಗೌಡರವರಿಗೂ ಹಾಗೂ ನಮ್ಮೂರಿನ ಹಿರಿಯ ಪತ್ರಕರ್ತರಾದಂತಹ ಸಂಗಪ್ಪ ಮೆಣಸಿಗೆ ಅವರಿಗೂ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮದ ಕುರಿತು ಒಂದೆರಡು ಹಿತನುಡಿಗಳನ್ನು ಆಡ್ಬೇಕಂತಂದು ನಮ್ಮೂರಿನ ಯುವ ಮುಖಂಡರಾದಂತಹ ಮುತ್ತಣ್ಣ ಕಡಗದರವರಲ್ಲಿ ಕೇಳ್ಕೊಂಡು.
ಸೇವಾ ಸಂಘದ ವತಿಯಿಂದ ಜಕ್ಲಿ ಗ್ರಾಮದಲ್ಲಿ ಏನು ಆಗಸ್ಟ್ 15ರಂದು ಏನು ನಮಗೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಂಥ ಮಹಾನ್ ನಾಯಕರ ಒಂದು ನೆನಪು ಮತ್ತು ಧ್ವಜಾರೋಹಣ ಕಾರ್ಯಕ್ರಮ ಪ್ರತಿ ವರ್ಷವೂ ನಡೀತಾ ಇದೆ. ಅದರ ಮುಂಚಿತವಾಗಿ ಕೂಡ ನಾವು ಈ ಒಂದು ರಕ್ತದಾನ ಶಿಬಿರವನ್ನು ಪ್ರತಿ ವರ್ಷ ಹಮ್ಮಿಕೊಳ್ತಾ ಬಂದಿದ್ದೇವೆ. ಇವತ್ತಿನ ಈ ಒಂದು ರಕ್ತದಾನ ಶಿಬಿರದಲ್ಲಿ ಉಪಸ್ಥಿತಿರ್ತಕ್ಕಂಥ PLD ಬ್ಯಾಂಕ್ನ ಅಧ್ಯಕ್ಷರು, ಗ್ರಾಮ ಪಂಚಾಯತಿಯ ಸದಸ್ಯರಾದಂಥ ರಾಜು ಪಲ್ಯದವರೇ, ವೀರಭದ್ರಪ್ಪ ಗಾಣಿಗರವರೇ, ನಮ್ಮ ಸ್ವಾಮಿ ವಿವೇಕಾನಂದ ಸಂಘದ ಅಧ್ಯಕ್ಷರಾದಂಥ ಮುತ್ತನ್ ಗಾಣಿಗರವರೇ, ಉಮೇಶ್ ಈಟಿ ಅವರೇ, ಹಿರಿಯ ಸದಸ್ಯರಾದಂಥ ವಿದ್ಯಾಧರ್ ಸಿರ್ಗುಂಪಿ ಅವರೇ, ಮುತ್ತಣ್ಣ ಗೌಡ್ರವರೇ, ನನ್ನ ಸಹೋದರಿಯರೇ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಯುವಕ ಮಿತ್ರರೇ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಏನು 1999ರಂದು ಜಕ್ಲಿ ಗ್ರಾಮದಲ್ಲಿ ಶ್ರೀ ಸ್ವಾಮಿ ವಿವೇಕಾನಂದ ಸಂಘ ಪ್ರತಿಷ್ಠಾಪನೆ ಆಯಿತು.
ಎಕ್ಸ್ ಎಕ್ಸ್ ಸೂರ್ಯ ಹಂಗೆ ಬರ್ತದೆ.
ಅವತ್ತಿನಿಂದ ಕೂಡ ಇಲ್ಲಿವರೆಗೆ ಶ್ರೀ ಸ್ವಾಮಿ ವಿವೇಕಾನಂದ ಸಂಘ ಜಕ್ಲಿ ಗ್ರಾಮದಲ್ಲಿ ಹಲವಾರು ಒಂದು ಆರೋಗ್ಯ ತಪಾಸಣೆ ಇರ್ಬೋದು, ಗರ್ಭಿಣಿಯರ ತಪಾಸಣೆ ಶಿಬಿರ ಇರ್ಬೋದು, ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿ ಸೇವೆ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಶ್ರೀ ಸ್ವಾಮಿ ವಿವೇಕಾನಂದ ಸಂಘದ ಸದಸ್ಯರು ಅಲ್ಲಿಂದ ಇಲ್ಲಿವರೆಗೆ ನಿರಂತರವಾಗಿ 25 ವರ್ಷಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ.
ತೆಗ್ದಾರ ಈಗ ಭಾಳ ತೆಗ್ಯಾರ ಅಷ್ಟೇ, 2-3 ಸೆಕೆಂಡ್ ಅಷ್ಟೇ.
ಎಲ್ಲ ಸ್ವಾಮಿ ವಿವೇಕಾನಂದ ಸಂಘದ ಸದಸ್ಯರು ಇದೇ ರೀತಿಯಾಗಿ ಜಕ್ಲಿ ಗ್ರಾಮದಲ್ಲಿ ಆಗ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಿರ್ಬೋದು, ಅಭಿವೃದ್ಧಿ ಕೆಲಸಗಳು ಆಗ್ತಾ ಇರ್ಬೋದು, ಎಲ್ಲ ಕೆಲಸಗಳನ್ನು ಭಾಗವಹಿಸಿ ಇದೇ ರೀತಿಯಾಗಿ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿ ಗ್ರಾಮದ ಅಭಿವೃದ್ಧಿಯ ದೃಷ್ಟಿಯಿಂದ ಯುವಕರು ಏನು ಎಲ್ಲಿ ಒಳ್ಳೆಯ ಕೆಲಸಗಳು ಆಗ್ತಾ ಇರ್ತವೆ ಅಲ್ಲಿ ಭಾಗವಹಿಸಿ ಕೆಲಸವನ್ನು ಮಾಡಿಕೊಂಡು ಹೋಗಬೇಕು.
ಅವ್ರ ಗ್ರೂಪ್ ಗ್ರೂಪ್ ಯಾವ್ದು ಕೇಳು, ಅವ್ರು ಕೇಳ.
ಏನು ರಾಜಕೀಯ ನೇತ್ರವಾಗಿ ಶ್ರೀ ಸ್ವಾಮಿ ವಿವೇಕಾನಂದ ಸಂಘ ಬೆಳೀತಾ ಬಂದಿದೆ. ಮುಂದೆಯೂ ಕೂಡ ಇದೇ ರೀತಿಯಾಗಿ ಶ್ರೀ ಸ್ವಾಮಿ ವಿವೇಕಾನಂದ ಸಂಘ ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸಲಿ, ಯುವಕರಲ್ಲಿ ಒಳ್ಳೆಯತನ ಮತ್ತು ಏನು ನಾವು ಇವತ್ತು ವ್ಯಸನ ಮುಕ್ತರಾಗ್ತಾ ಇದ್ದೀವಿ ಅದನ್ನು ಇವತ್ತು ಬಿಟ್ಟು ಈ ಒಂದು ರಕ್ತದಾನ ಶಿಬಿರವನ್ನು ಏನು ಮತ್ತೊಬ್ಬರಿಗೆ ನಾವು ರಕ್ತವನ್ನು ಕೊಡುವ ಮುಖಾಂತರ ಅನೇಕ ಏನು ರಕ್ತ ಇಲ್ಲದವರಿಗೆ ಒಳ್ಳೆಯ ಒಂದು ಕೆಲಸ ಆಗ್ತಾದೆ. ಇವತ್ತು ಅನೇಕ ರಕ್ತದಾನ ಮುಂದೆ ಮಾಡಲಿಕ್ಕೆ ಬರುವಂಥವ್ರು ಕಡಿಮೆ ಆಗಿದ್ದಾರೆ. ನಾವು ರಕ್ತವನ್ನ ದಾನ ಮಾಡೋದ್ರಿಂದ ಮತ್ತೊಬ್ಬ ರೋಗಿಗೆ ಅದು ಸಹಕಾರಿ ಆಗುತ್ತೆ, ನಮ್ಮಲ್ಲಿ ಹೊಸ ರಕ್ತ ಉತ್ಪಾದನೆ ಆಗುತ್ತೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡಿಕೊಂಡು ಇವತ್ತು ನಾವೆಲ್ಲ ರಕ್ತದಾನ ಮಾಡಲು ಮುಂದೆ ಬಂದು ರಕ್ತದಾನ ಮಾಡಬೇಕು. ಈ ಬಸವೇಶ್ವರ ಏನು ಬ್ಲಡ್ ಕ್ಯಾಂಪ್ ಇದೆ, ನಮಗೆ ಹಲವಾರು ವರ್ಷಗಳಿಂದ ಇವರು ಸಹಾಯ ಸಹಕಾರ ನೀಡ್ತಾ ಬಂದಿದ್ದಾರೆ. ಗದಗಲ್ಲಿ ಇರ್ಬೋದು, ಹುಬ್ಬಳ್ಳಿಯಲ್ಲಿ ಯಾವುದೇ ರೋಗಿಗಳಿಗೆ ರಕ್ತ ಕಡಿಮೆ ಬಿದ್ದಾಗ ನಾವು ಅವರಿಗೆ ಫೋನ್ ಕರೆ ಮಾಡಿದಾಗ, ಅವರು ಸಂಪರ್ಕವನ್ನು ಮಾಡಿದಾಗ ಅವರು ನಮಗೆ ಯಾವುದಕ್ಕೂ ಎಲ್ಲದಕ್ಕೂ ಸಹಕಾರವನ್ನು ಮಾಡಿದ್ದಾರೆ. ಅವರ ಸಹಕಾರ ನಿರಂತರವಾಗಿ ಹೀಗೆ ಇರಲಿ. ಎಲ್ಲರ ಯುವಕರು ಒಂದು ಒಳ್ಳೆಯ ಸಾಮಾಜಿಕ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಸಂಸ್ಥೆ ಗದಗಿಂದ ಬಂದಿದ್ದೇವೆ. ನಮ್ಮ ಕಾರ್ಯಕ್ರಮ ಏನಂದ್ರೆ, ಗದಗ ಜಿಲ್ಲೆಯಲ್ಲಿ ಆಯ್ದ 100 ಹಳ್ಳಿಗಳಲ್ಲಿ HIV ಮುಕ್ತ ಗ್ರಾಮ ಮಾಡುವುದು ನಮ್ಮ ಉದ್ದೇಶ ಇದೆ. ಅದೇ ತರ ನಮ್ಮ ಈ ಜಕ್ಲಿ ಗ್ರಾಮವು ನಮ್ಮ ಕಾರ್ಯಕ್ರಮದಲ್ಲಿ ಇದೆ. HIV ಅಂದ್ರೆ ಎಲ್ಲರಿಗೂ ಗೊತ್ತೇ ಇದೆ. HIV ಹೇಗೆ ಬರುತ್ತೆ ಮತ್ತೆ ಅದನ್ನು ತಡೆಗಟ್ಟುವ ಕ್ರಮ ಏನನ್ನೋದು ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ ನಾನು. HIV ಕೇವಲ 4 ಮಾರ್ಗಗಳಿಂದ ಮಾತ್ರ ಬರುತ್ತದೆ. ಒಂದನೇದ್ದು ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ, ಎರಡನೇದು ಸೋಂಕಿತ ವ್ಯಕ್ತಿಯಿಂದ ರಕ್ತ ಪಡೆಯುವುದರಿಂದ, ಮೂರನೇದು ಸೋಂಕಿತ ತಾಯಿಯಿಂದ ಮಗುವಿಗೆ, ನಾಲ್ಕನೇದು ಹರಿತವಾದ ಸೂಜಿ ಸಿರಿಂಜಿನಿಂದ ಬರುತ್ತೆ. HIV ಬರುವುದು ಕೇವಲ ಬ್ಲಡ್ ನಿಂದ ಮಾತ್ರ, ಬೇರೆ ಯಾವುದೇ ಮೂಲದಿಂದ ಬರುವುದಿಲ್ಲ. ಗಾಳಿಯಿಂದ, ಜೊತೆಗಿರುವುದರಿಂದ, ಊಟ ಮಾಡೋದ್ರಿಂದ, ಯಾವುದೇ ಕಾರಣದಿಂದ ಬರುವುದಿಲ್ಲ. ಈಗ ಅದಕ್ಕೆ ಸರ್ಕಾರ 3 ಮಾರ್ಗಗಳು ಮಾತ್ರ ಬಂದ್ ಮಾಡಿಬಿಟ್ಟಿದ್ದಾರೆ. ಈಗ ಇಂಜೆಕ್ಷನ್ ಒಬ್ಬರಿಂದ ಒಬ್ಬರು ಮೊದಲು ಯೂಸ್ ಮಾಡ್ತಿದ್ರು, ಒಂದೇ ಸೀರೆ ಸೂಜಿ ತಗೊಂಡು ಬೇರೆ ಬೇರೆಯವ್ರಿಗೆ ಯೂಸ್ ಮಾಡ್ತಿದ್ರು. ಈಗ ಅದನ್ನು ಬಂದ್ ಮಾಡಿದ್ದಾರೆ. ನೆಕ್ಸ್ಟ್ ರಕ್ತ ಇವಾಗ ಇವ್ರು ಬ್ಲಡ್ ತಗೊಂಡ್ರಂದ್ರೆ ಇದನ್ನ ಕಂಪಲ್ಸರಿ ಫಸ್ಟ್ ಅವರು HIV ಪರೀಕ್ಷೆ ಮಾಡ್ತಾರೆ. HIV ಪರೀಕ್ಷೆ ಮಾಡದೆ ಬ್ಲಡ್ ಮುಂದೆ ಮೂವ್ ಮಾಡೋದೇ ಇಲ್ಲ.
ನೆಕ್ಸ್ಟ್ ಇನ್ನೊಂದು ಮೂರನೇದು ತಾಯಿಯಿಂದ ಮಗುವಿಗೆ. ಪ್ರತಿ ತಾಯಿಯು ಗರ್ಭಿಣಿ ವ್ಯವಸ್ಥೆಯಲ್ಲಿ ಎರಡು ಸಾರಿ HIV ಪರೀಕ್ಷೆ ಮಾಡ್ತಾರೆ. ಈಗ HIV ಇತ್ತಂತ ತಾಯಿಗೆ ಮಗುವಿಗೆ ನೆಗೆಟಿವ್ ಮಾಡುವಾಗೆ ಅದಕ್ಕೆ ಒಂದು ಔಷಧಿ ಬಂದಿದೆ, ಅದನ್ನು ಕೊಟ್ಟು ನೆಗೆಟಿವ್ ಮಗುವನ್ನು ಮಾಡ್ತಾರೆ. ಬಟ್ ಇವಾಗ ಉಳಿದಿರೋದು ಒಂದೇ. ಈಗ ಇಲ್ಲಿ ಕೂಡಿರೋರು ಎಲ್ಲರೂ ಆಲ್ಮೋಸ್ಟ್ ಯುವಕರು.
ಅಲ್ಲಿ ಶಿವರಾಜ್ ಕಾರ್ಡ್ ಇಲ್ಲಿ ಇಟ್ಕೊಂಡು.
ಅಲ್ಲಿ ಇಲ್ಲಿ.